Audio Jungle.
ಸಾರಿಗೆ ಸಂಚಾರ ಸರ್ಕಾರದ ಪ್ರಮುಖ ಆದಾಯದ ಮೂಲಗಳಲ್ಲಿ ಒಂದಾಗಿದೆ. ಇದನ್ನೇ ಫ್ರೀಯಾಗಿಸಿ ಬಿಟ್ಟರೆ ಸರ್ಕಾರ ಸಾಕಷ್ಟು ನಷ್ಟಕ್ಕೆ ಒಳಗಾಗುತ್ತದೆ ಎಂದು ಹಲವರು ಹೇಳಿದ್ದರು. ಆದರೆ ಇದೀಗ ಇದು ಸರ್ಕಾರಕ್ಕೆ ಪ್ಲಸ್ ಪಾಯಿಂಟ್ ಆಗಿದೆ. ಇದರಿಂದ ಸರ್ಕಾರದ ಆದಾಯ ಹೆಚ್ಚಿದೆ ಹೊರತು ಸರ್ಕಾರಕ್ಕೆ ಯಾವುದೇ ರೀತಿಯಿಂದ ನಷ್ಟ ಆಗಿಲ್ಲ ಎಂದು ಸರ್ಕಾರವೇ ಇದರ ಕುರಿತು ಮಾತನಾಡಿದೆ. ಇದು ಹೇಗೆ ಸಾಧ್ಯ ಎಂಬ ಪ್ರಶ್ನೆ ನಿಮ್ಮ ಮನದಲ್ಲಿ ಬರಬಹುದು. ಆದರೆ ಇದಕ್ಕೆ ಉತ್ತರ ಇದೀಗ ಸರ್ಕಾರವೇ ಕೊಟ್ಟಿದೆ. ಶಕ್ತಿ ಯೋಜನೆಯ ಅಡಿ ಸಾಕಷ್ಟು ಮಹಿಳೆಯರು ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಮಹಿಳೆಯರು ಬಸ್ಸಿನಲ್ಲಿ ಪ್ರಯಾಣಿಸುವಾಗ ಒಬ್ಬರೇ ಬರುವುದಿಲ್ಲ. ಅವರು ತನ್ನ ಜೊತೆಗೆ ತನ್ನ ಕುಟುಂಬದವರನ್ನು ಕೂಡ ಕರೆತರುತ್ತಾರೆ. ಅವರ ತಂದೆಯಾಗಿರಲಿ, ಅಣ್ಣ ಆಗಿರಲಿ, ತಮ್ಮವಾಗಿರಲಿ ಅಥವಾ ತಂದೆಯೂ ಕೂಡ ಆಗಿರಲಿ, ತನ್ನ ಮಕ್ಕಳನ್ನು ಕೂಡ ಮಹಿಳೆಯರು ಜೊತೆಗೆ ತರುತ್ತಾರೆ. ಇದರಿಂದಾಗಿ ಒಟ್ಟಾರೆ ಬಸ್ ಪ್ರಯಾಣಿಕರ ಸಂಖ್ಯೆ ಹೆಚ್ಚಿದೆ. ಮಹಿಳೆಯರ ಜೊತೆಗೆ ಬರುವ ಪುರುಷರ ಟಿಕೆಟ್ ದರದಿಂದ ಸರ್ಕಾರದ ಆದಾಯ ಹೆಚ್ಚಿದೆ ಎಂದು ಸರ್ಕಾರದ ಮೂಲಗಳೇ ತಿಳಿಸಿವೆ. ಇದೀಗ ಮತ್ತೆ ಸರ್ಕಾರ ಶಕ್ತಿ ಯೋಜನೆಯ ಅಡಿ ಪ್ರಯಾಣಿಸುವ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಮಹಿಳೆಯರು ಬಸ್ಸಿನಲ್ಲಿ ಪ್ರಯಾಣಿಸುವಾಗ ತನ್ನ ಆಧಾರ್ ಕಾರ್ಡ್ನ ಭೌತಿಕ ಪ್ರತಿಯನ್ನ ಕೊಂಡೊಯ್ಯಬೇಕಿತ್ತು. ಆದರೆ ಇನ್ಮುಂದೆ ಇದರ ಅವಶ್ಯಕತೆ ಇಲ್ಲ. ಮಹಿಳೆಯರು ತನ್ನ ಜೊತೆಗೆ ತನ್ನ ಆಧಾರ್ ಕಾರ್ಡ್ನ ಹಾರ್ಡ್ ಕಾಪಿ ಕ್ಯಾರಿ ಮಾಡದಿದ್ದರೂ ಕೂಡ ಮಹಿಳೆಯರು ತನ್ನ ಹತ್ತಿರ ಇರುವ ಮೊಬೈಲ್ನಲ್ಲಿ ಆಧಾರ್ ಕಾರ್ಡ್ನ ಫೋಟೋವನ್ನ ತೋರಿಸಿ ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣಿಸಬಹುದು. ಹೌದು, ಇದೀಗ ಸರ್ಕಾರವೇ ಇದಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ಮಹಿಳೆಯರು ತನ್ನ ಫೋನಿನಲ್ಲಿ ಇರುವ ಆಧಾರ್ ಕಾರ್ಡ್ನ ಪ್ರತಿ ತೋರಿಸುವ ಮೂಲಕ ಅಥವಾ PDF ತೋರಿಸುವ ಮೂಲಕ ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಬಹುದಾಗಿದೆ. ಇದು ಇದೀಗ ಮಹಿಳೆಯರಿಗೆ ಮತ್ತಿಷ್ಟು ಅನುಕೂಲ ಕಲ್ಪಿಸಿ ಕೊಡುತ್ತದೆ ಎಂದು ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಪ್ರಾಧಿಕಾರಿ ಅಧ್ಯಕ್ಷ SR Patil ಅವರು ಹೇಳಿದ್ದಾರೆ. ಹಾಗಾಗಿ ನೀವು ಕೂಡ ಶಕ್ತಿ ಯೋಜನೆಯ ಅಡಿ ಉಚಿತವಾಗಿ ಪ್ರಯಾಣಿಸುತ್ತಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಪ್ರತಿ ಒಬ್ಬರೊಂದಿಗೆ ಈ ಮಾಹಿತಿಯನ್ನ ಹಂಚಿಕೊಳ್ಳಿ.